Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕೀರಿಕಾಡು ವಿಷ್ಣು ಮಾಸ್ತರರ ವಿಷ್ಣುಶರಣ ದರ್ಪಣ. ಪ್ರಸ್ತುತಿ ಗಣರಾಜ ಕುಂಬ್ಳೆ.
ದೇಲಂಪಾಡಿ ಶ್ರೀ ಗೋಪಾಲಕೃಷ್ಣ ಪ್ರಕಾಶನದ ಮೂಲಕವಾಗಿ ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಪ್ರಕಟಗೊಂಡಂತಹ ಬಿಡಿ ಪದ್ಯಗಳ ಅಂದರೆ ಮುಕ್ತಕಗಳ ಒಂದು ಸಂಕಲನ. ಇದನ್ನು ರಚಿಸಿದವರು ಕೀರಿಕಾಡು ವಿಷ್ಣು ಮಾಸ್ಟರು. ಯಕ್ಷಗಾನದ ಕಲಾವಿದರಾಗಿ, ಗುರುಗಳಾಗಿ, ಗುರುಕುಲ ಮಾದರಿಯಲ್ಲಿ ಯಕ್ಷಗಾನಾಸಕ್ತರಿಗೆ ಯಕ್ಷಗಾನದ ಅರ್ಥಗಾರಿಕೆಯನ್ನು ಮತ್ತು ಕಲಾಗಾರಿಕೆಯನ್ನು ಬೋಧಿಸಿದವರು ಮಾಸ್ಟರ್ ವಿಷ್ಣು ಭಟ್ಟರು. ಸುಮಾರು ನೂರರಷ್ಟು ಯಕ್ಷಗಾನ ಪ್ರಸಂಗಗಳನ್ನೇ ಇವರು ರಚಿಸಿದ್ದಾರೆ. ಅದರಲ್ಲೂ ಎಂಬತ್ತರಷ್ಟು ಕೃತಿಗಳು ಈಗಾಗಲೇ ಪ್ರಕಟಗೊಂಡಿವೆ. ಪೌರಾಣಿಕ ಕಥಾನಕಗಳು ಮಾತ್ರವಲ್ಲದೆ ಐತಿಹಾಸಿಕ, ಸಾಮಾಜಿಕ ಕಥಾವಸ್ತುಗಳನ್ನು ಮುಂದಿಟ್ಟುಕೊಂಡು ಇವರು ಅನೇಕ ಯಕ್ಷಗಾನ ಪ್ರಸಂಗ ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಇನ್ನು ಕವಿತಾ ಸಂಕಲನಗಳು, ಕಥಾ ಸಂಕಲನಗಳು, ಕಾದಂಬರಿಗಳು ಇವರಿಂದ ರಚಿತವಾಗಿವೆ. ಈ ಪೈಕಿ ಒಂದು ಗ್ರಂಥವೇ ಮುಕ್ತಕಗಳ ಸಂಕಲನ, ಅದುವೇ ವಿಷ್ಣು ಶರಣ ದರ್ಪಣ. ಇದು ಚೌಪದಿಗಳ ಸಂಗ್ರಹ. ವಿಷ್ಣು ಶರಣ ಎಂಬುದು ಈ ಪದ್ಯಗಳ ಅಂಕಿತ. ಬದುಕಿನ ಹತ್ತು ಹಲವು ಮಗ್ಗುಲುಗಳನ್ನು ಆಪ್ತತೆಯಿಂದ ಪರಿಶೀಲಿಸಿ ಅವುಗಳ ಕುರಿತಾಗಿ ಈ ಮುಕ್ತಕಗಳಲ್ಲಿ ವಿಚಾರಗಳನ್ನು ಮಂಡಿಸಿದ್ದಾರೆ. ವಿಷ್ಣು ಶರಣನ ದರ್ಪಣ ವಿವಿಧ ವಿಷಯಗಳನ್ನು ವೀಕ್ಷಿಸಲು ಹಿಡಿದ ಕೈಗನ್ನಡಿ ಎಂತಲೇ ಈ ಹೆಸರು. ಇದು ವೀರಚೌಪದಿ ರೂಪದಲ್ಲಿ ಹೇಳಿದ ಒಂದೇ ದಾಟಿಯ ಕವನ. ವಿಷ್ಣು ಶರಣನು ತನ್ನ ಇಷ್ಟದೈವ ಗುರುಸ್ವರೂಪಿ ವಿಷ್ಣುಮೂರ್ತಿ ಗೋಪಾಲಕೃಷ್ಣನಿಂದ ಬೋಧಿಸಲ್ಪಟ್ಟಿರುವುದನ್ನು ಕೇಳಿ ತಿಳಿದುಕೊಳ್ಳುವಂತೆ ಅಳವಡಿಸಲ್ಪಟ್ಟುದು, ಬಾಯಿಯಿಂದ ಪ್ರಾಸಪದವಾಗಿ ಬಂದಂತೆ ಬರಕೊಂಡುದು, ಎಲ್ಲೂ ಪ್ರಾಸಕ್ಕೆಂದು ತ್ರಾಸಪಟ್ಟದ್ದಿಲ್ಲ ಎಂದು ಸ್ವತಃ ಕವಿ ಹೇಳಿದ್ದಾರೆ. ಈ ಪದ್ಯಗಳ ಇನ್ನೊಂದು ವೈಶಿಷ್ಟ್ಯವೆಂದರೆ ಅಕಾರಾದಿಯಾಗಿ ಕಟ್ಟಿದ ವೀರಚೌಪದಿಗಳ ಒಂದು ಸಂಕಲನವಿದು. ಒಂದೊಂದು ಅಕ್ಷರದ ಆದಿಗೆ ಆರು ಏಳು ಪದ್ಯಗಳನ್ನು ಕವಿ ಬರೆಯುತ್ತಾ ಹೋಗಿದ್ದಾರೆ. ಒಟ್ಟು ಇನ್ನೂರ ಐವತ್ತಾರು ಚೌಪದಿಗಳು ಈ ಗ್ರಂಥದಲ್ಲಿ ಇವೆ. ನಿದರ್ಶನಾರ್ಥವಾಗಿ ಕೆಲವೊಂದು ಪದ್ಯಗಳನ್ನು ನೋಡೋಣ. ಅಡಿಯ ನಿಡೆ ಸ್ಥಳ ನೋಡು, ಅಂದರೆ ಮುಂಜಾಗ್ರತೆಯಿಂದ ಮೊದಲು ಕಣ್ಣಿಡು ಆಮೇಲೆ ಅಡಿ ಇಡು ಅಂತ ಹೇಳಿದ ಹಾಗೆ ಅಡಿಯ ನಿಡೆ ಸ್ಥಳ ನೋಡು. ಒಬ್ಬ ಮನೆ ಕಟ್ಟುವವ ಒಂದು ಅಡಿಪಾಯ ಪಂಚಾಂಗವನ್ನು ಹಾಕಬೇಕಾದ್ರೆ ಮೊದಲು ಒಂದು ಸ್ಥಳವನ್ನು ಆಯ್ಕೆ ಮಾಡಬೇಕು, ನಿವೇಶನವನ್ನು ಆಯ್ಕೆ ಮಾಡಬೇಕು. ಆಮೇಲೆ ಮರಕ್ಕೆ ಸರಿ ತಳೆ ಮಾಡು. ತಳೆ ಅಂದರೆ ಪಂಚಾಂಗ. ಪಂಚಾಂಗವನ್ನು ಕಟ್ಟಬೇಕಾದರೆ ಮರದ ಛಾವಣಿಗೆ ಬೇಕಾದಂತಹ ಮರ ತನ್ನಲ್ಲಿ ಇದೆಯೇ ಎನ್ನುವುದನ್ನು ಆತ ನೋಡಿಕೊಳ್ಬೇಕು. ಅದಕ್ಕೆ ಹೋಲಿಕೆ ಯಾವುದು? ಮುಡಿಗೊಪ್ಪುವಂತೆ ಹೂಮಾಲೆ ಸೂಡು. ಮುಡಿ ಚಿಕ್ಕದಾಗಿ ಹೂಮಾಲೆ ದೊಡ್ಡದಾದರೂ ಚಂದ ಇಲ್ಲ, ಅದೇ ರೀತಿ ಅದರ ವ್ಯತಿರಿಕ್ತ ರೂಪವೂ ಕೂಡ. ಮಡಿ ಮಾಡಿದರಿವೆಯುಡು ಮಂತ್ರಶ್ಲೋಕವ ಹಾಡು, ಗಡಿಬಿಡಿಯ ಕ್ರಮವ ಬಿಡು ವಿಷ್ಣು ಶರಣ. ನಮ್ಮ ಬದುಕಿನ ನಿತ್ಯದ ವಿವೇಚನೆಗಳು, ನಮ್ಮ ಶುದ್ಧಿಗಳು, ನಮ್ಮ ಅಲಂಕಾರದ ದೃಷ್ಟಿಕೋನಗಳು, ಇವೆಲ್ಲವುಗಳ ಬಗ್ಗೆ ಈ ಪದ್ಯ ನಮಗೆ ನೀತಿಯನ್ನು ಹೇಳ್ತದೆ. ಸಾಮಾಜಿಕವಾದ ವಿಷಯಗಳನ್ನು ಕುರಿತಾಗಿ ಬರೆದಂತಹ ಒಂದು ಪದ್ಯ ಇದೆ. ಸರದಾರ ದಂಡುಗಳು, ಶಸ್ತ್ರಾಸ್ತ್ರ ಗುಂಡುಗಳು, ಸರಕಾರ ಕಾಧಾರ ಶಕ್ತಿಯಲ್ಲ, ಸರಕಾರ ಜನಕೂಟ, ಸಹಕಾರದೊಡನಾಟ, ಸರಿಯಿರಲು ಸ್ಥಿರಶಕ್ತಿ ವಿಷ್ಣು ಶರಣ. ಆಧುನಿಕ ಕಾಲದಲ್ಲಿಯೂ ಕೂಡ, ಪ್ರಜಾಪ್ರಭುತ್ವದ ರಾಜ್ಯದಲ್ಲಿಯೂ ಕೂಡ ಕೇವಲ ಸೈನ್ಯದಿಂದ, ಆಯುಧಗಳಿಂದ ಈ ರಾಜ್ಯವನ್ನು ಆಡಳಿತ ಮಾಡುವುದು ಸುಲಭವಲ್ಲ. ಹಾಗಾದರೆ ಪ್ರಜಾಪ್ರಭುತ್ವದಲ್ಲಿ ಅರಿತುಕೊಳ್ಳಬೇಕಾದ ಬಹಳ ದೊಡ್ಡ ತತ್ವ ಯಾವುದು ಅಂದರೆ, ಈ ಪ್ರಜಾಪ್ರಭುತ್ವ ಎಲ್ಲರದು, ಇಲ್ಲಿ ಸಹಕಾರವೇ ಅತ್ಯಂತ ಮುಖ್ಯ. ಆಗ ಮಾತ್ರ ಒಂದು ಸ್ಥಿರವಾದ ಸುಕ್ಷೇಮವಾದ ಆಡಳಿತವನ್ನು ಕೊಡುವುದಕ್ಕಾಗ್ತದೆ ಎನ್ನುವ ಒಂದು ತತ್ವವನ್ನು ಈ ಒಂದು ಚೌಪದಿಯಲ್ಲಿ ಕವಿ ಹೇಳ್ತಾರೆ. ಹಳೆಯ ಸೂರ್ಯನ ಬೆಳಕು, ಹೊಳೆವ ಹೊಳಪಿನ ಥಳುಕು, ಹಳೆತಾದರದರ ಮೀರುವ ಬೆಳಕದುಂಟೆ, ಕಳೆದ ಕಾಲದ ತುಳಿತ ಕುಳಿದ ಸತ್ಯದ ಸೆಳೆತ ತಿಳಿಯಲು ಇದೇ ತತ್ವಗಳು ವಿಷ್ಣು ಶರಣ. ಕೆಲವೊಮ್ಮೆ ನಾವು ವಿಷಯಗಳು, ವಿಚಾರಗಳು ಹಳತಾದ ತಕ್ಷಣ ಅವುಗಳು ಇಂದಿಗೆ ಅದ್ಯತನವನ್ನು ಕಳಕೊಂಡಿವೆ ಅಂತ ಹೇಳ್ತೇವೆ, ಔಟ್ಡೇಟೆಡ್ ಅಂತ ಹೇಳ್ತೇವೆ. ಆದರೆ ಕೆಲವು ಸಾರ್ವಕಾಲಿಕವಾದಂಥ ತತ್ವ ಅಂತ ಇದೆ. ಆ ಸಾರ್ವಕಾಲಿಕವಾದಂತಹ ಸತ್ಯಗಳು ತಥ್ಯಗಳಾಗಿ ಬದುಕಿನಲ್ಲಿ ಅವು ನಮ್ಮನ್ನು ಮುನ್ನಡೆಸ್ತವೆ. ಕಾಲದ ತುಳಿತಕ್ಕೆ ಒಳಗಾದರೂ ಅವು ತಮ್ಮ ಆಕಾರವನ್ನು ಕಳೆದುಕೊಳ್ಳದೆ ಅವು ನಿರಂತರವಾಗಿ ನಮ್ಮ ಬದುಕನ್ನು ಮಾರ್ಗದರ್ಶನದ ಮೂಲಕವಾಗಿ ಮುನ್ನಡೆಸ್ತವೆ ಎಂಬುದಾಗಿ ಇಲ್ಲಿ ಹೇಳ್ತಾರೆ. ಹಳ್ಳಿಗರ ಕಷ್ಟಗಳ ಹಲವು ಅನಿಷ್ಟಗಳ ಎಲ್ಲವನ್ನೂ ತಿಳ್ಕೊಂಡು ಹಳಿಯದೊಲಿದು ಹಳ್ಳಿಗರ ನುದ್ಧರಿಸಿ ಬಡತನವ ಪರಿಹರಿಸಿ ಹಲ್ಲೆ ಹಾವಳಿ ನಿಲ್ಲಿಸು ವಿಷ್ಣು ಶರಣ. ನಮ್ಮ ನಗರ ಮತ್ತು ಹಳ್ಳಿಗಳ, ಈ ಗ್ರಾಮ ಮತ್ತು ನಗರಗಳ ಬದುಕಿನ ಈ ದ್ವಂದ್ವ, ಇವುಗಳಲ್ಲಿಯೂ ಕೂಡ ಹಳ್ಳಿಯಲ್ಲೂ ಕಷ್ಟ ಇದೆ, ನಗರದಲ್ಲೂ ಕಷ್ಟ ಇದೆ. ಆದರೆ ತಾರತಮ್ಯ ಜ್ಞಾನದಿಂದ ಅದನ್ನು ನೋಡಿಕೊಂಡು ಹಳ್ಳಿಯನ್ನು ಕೂಡ ಉದ್ಧರಿಸುತ್ತಾ ಬದುಕಿನ ಒಂದು ಸಾಮರಸ್ಯವನ್ನು ಮತ್ತು ಸಮನ್ವಯವನ್ನು ಸಾಧಿಸಿಕೊಳ್ಳಬೇಕು ಎಂಬ ಇಂತಹ ಸಿದ್ಧಾಂತಗಳನ್ನು ಈ ದರ್ಪಣದಲ್ಲಿ ಅವರು ನಮಗೆ ತೋರಿಸಿಕೊಟ್ಟಿದ್ದಾರೆ. ತಮ್ಮ ಬದುಕಿನಲ್ಲಿಯೂ ಕೂಡ ನಿಸ್ವಾರ್ಥವಾಗಿ ಬದುಕಿ ನಾಲ್ಕು ಜನರಿಗೆ ಮಾದರಿಯಾಗಿದ್ದಂತಹ, ನುಡಿದುದನ್ನು ನಡೆದು ತೋರಿದಂತಹ ಕವಿ ಕೀರಿಕಾಡು ವಿಷ್ಣು ಮಾಸ್ಟರ್ ಅವರು.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕೀರಿಕಾಡು ವಿಷ್ಣು ಮಾಸ್ತರರ ವಿಷ್ಣುಶರಣ ದರ್ಪಣ. ಪ್ರಸ್ತುತಿ ಗಣರಾಜ ಕುಂಬ್ಳೆ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.